ಕುಮಟಾ ತಾಲೂಕಿನ ಕೋನಳ್ಳಿಯಲ್ಲಿ ನಡೆಯುತ್ತಿರುವ ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ಸಾಹಿತಿ ಪಿ ಆರ್ ನಾಯ್ಕ್ ಅವರ ಸಂಪಾದಕತ್ವದಲ್ಲಿ ರಚಿಸಲಾದ ಚಾತುರ್ಮಾಸ್ಯದ ಒಂದು ನೆನಪು ಕೃತಿಯನ್ನ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಇತ್ತೀಚೆಗೆ ಬಿಡುಗಡೆಗೊಳಿಸಿ ಆಶೀರ್ವಚನ ನೀಡಿದರು.
ಕೋನಳ್ಳಿಯಲ್ಲಿ ನಡೆಯುತ್ತಿರುವ ಶ್ರೀಗಳ ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಶ್ರೀಗಳ ಕರಕಮಲದಿಂದ ಬಿಡುಗಡೆಗೊಂಡ ಚಾತುರ್ಮಾಸ್ಯ ಒಂದು ನೆನಪು ಕೃತಿಯ ಬಗ್ಗೆ ವಿಶ್ಲೇಷಿಸಿದ ಪಿಆರ್ ನಾಯ್ಕರು, ಚಾತುರ್ಮಾಸ್ಯ ಎಂಬುದು ಒಂದು ವ್ರತ. ಆಷಾಢ ಶುಕ್ಲ ಪಕ್ಷದ ಏಕಾದಶಿಯಿಂದ ಕಾರ್ತಿಕ ಶುಕ್ಲ ಪಕ್ಷದ ದಶಮಿಯವರೆಗೆ 4 ಮಾಸಗಳ ಕಾಲ ಆಚರಿಸುವ ಕಾರಣ ಈ ವ್ರತಕ್ಕೆ ಚಾತುರ್ಮಾಸ್ಯವೆಂದು ಹೆಸರು. ಒಂದೊಂದು ತಿಂಗಳು ಒಂದೊಂದು ಬಗೆಯ ಆಹಾರವನ್ನು ವರ್ಜಿಸುವುದು ಈ ವ್ರತದ ಮಹತ್ವವಾಗಿದೆ. ಚಾತುರ್ಮಾಸ್ಯದ ಮೊದಲ ದಿನದ ಕಾರ್ಯಕ್ರಮವನ್ನು ದೇವಗಿರಿ ಗ್ರಾಮ ಪಂಚಾಯತ್ ಕೂಟದ ನಾಮಧಾರಿಗಳಿಂದ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹೊರೆ ಕಾಣಿಕೆ ಹೊತ್ತು ಎತ್ತಿನ ಗಾಡಿಯ ಜೊತೆಯಲ್ಲಿ ವಿವಿಧ ವೇಷ ತೊಟ್ಟ ಮಕ್ಕಳೊಂದಿಗೆ ಚಂಡೆನಾದದೊಂದಿಗೆ ವಿಶೇಷ ಉಡುಪು ಧರಿಸಿ ಹೊರೆ ಕಾಣಿಕೆ ಸಲ್ಲಿಸಿದ ಕಾರ್ಯಕ್ರಮದ ಸಚಿತ್ರ ವರದಿ ಹಾಗೂ ವಿವಿಧ ಲೇಖನವನ್ನೊಳಗೊಂಡ ಕೃತಿಯು ಇದಾಗಿದೆ ಎಂದರು. ದೇವಗಿರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎಸ್ ಟಿ ನಾಯ್ಕ್ ಮಾತನಾಡಿ, ಚಾತುರ್ಮಾಸ್ಯ ನಡೆಯುವ ಪ್ರದೇಶದ ಜನರಲ್ಲಿ ಸುಭಿಕ್ಷೆಯನ್ನು ಉಂಟು ಮಾಡಿ ಸ್ವಾಮಿಗಳ ದರ್ಶನ ಸೇವೆ ಹಾಗೂ ಅಮೃತ ವಚನವನ್ನ ಸವಿಯುವ ಅವಕಾಶ ಎಲ್ಲ ಸಮಾಜದ ಜನರಿಗೂ ಲಭಿಸಿರುವುದು ಸಂತೋಷ ತಂದಿದೆ ಎಂದರು. ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಚಾತುರ್ಮಾಸ ವ್ರತ ಆಚರಣೆ ಸಮನ್ವಯ ಸಮಿತಿ ಅಧ್ಯಕ್ಷರಾದ ಎಚ್ಆರ್ ನಾಯ್ಕ್, ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ ನಾಯ್ಕ್, ಪ್ರಧಾನ ಸಂಪಾದಕ ಪಿಆರ್ ನಾಯ್ಕ್, ಕುಮಟಾ ನೌಕರರ ಸಂಘದ ಅಧ್ಯಕ್ಷ ಎನ್ಆರ್ ನಾಯ್ಕ್, ಹೊನ್ನಾವರ ನೌಕರರ ಸಂಘದ ಅಧ್ಯಕ್ಷ ಸುಧೀಶ್ ನಾಯ್ಕ್, ಶಿಕ್ಷಕ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಸತೀಶ್ ನಾಯ್ಕ್ ಬರ್ಗಿ, ಉಪನ್ಯಾಸಕ ಪ್ರಭಾಕರ ನಾಯ್ಕ್, ಸೇವಾ ಸಮಿತಿಯ ಕಾರ್ಯದರ್ಶಿ ಸಚಿನ್ ನಾಯ್ಕ್, ಪೂಜಾ ಸಮಿತಿ ಕಾರ್ಯದರ್ಶಿ ಮಹೇಶ್ ನಾಯ್ಕ್ ಹರ್ನೀರ್, ನಾಮಧಾರಿ ಸಂಘದ ಅಧ್ಯಕ್ಷ ಎಂಡಿ ನಾಯ್ಕ್, ದೇವಗಿರಿ ಗ್ರಾಮ ಪಂಚಾಯತ್ ಸದಸ್ಯ ನಾಗೇಶ್ ನಾಯ್ಕ್, ವಕೀಲ ಕೆಆರ್ ನಾಯ್ಕ್, ಉದ್ಯಮಿ ಅಕ್ಷಯ್ ನಾಯ್ಕ್, ಶಿಕ್ಷಕ ಸಂಘದ ಉಪಾಧ್ಯಕ್ಷ ಸುರೇಶ್ ನಾಯ್ಕ್, ಜನಾರ್ದನ ಹರ್ನೀರು, ಪ್ರಕಾಶ್ ನಾಯ್ಕ್, ವಿಜಿ ನಾಯ್ಕ್, ಕೃತಿ ಪ್ರಾಯೋಜಕರಾದ ರಮಾ ಮಹೇಶ್ ನಾಯ್ಕ್, ಶಂಕರ ನಾಯ್ಕ್, ರಾಜು ನಾಯ್ಕ್, ಜೆಕೆ ನಾಯ್ಕ್, ಬಾಬು ನಾಯ್ಕ್, ನಾರಾಯಣ ನಾಯ್ಕ್, ಜಿಎಂ ನಾಯ್ಕ್ ಇತರರು ಉಪಸ್ಥಿತರಿದ್ದರು. Canara plus news, Kumta.